Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ಪ್ರೊಫೆಸರ್ ಆರ್ ಕೆ ಶ್ರೀಕಂಠ ಕುಮಾರಸ್ವಾಮಿ ಅವರ ಹೃದಯ ಸಂಪನ್ನತೆ. ವೇದ ಬ್ರಹ್ಮಶ್ರೀ ತೆನ್ನಂ ತೋಟಂ ಯಜ್ಞನಾರಾಯಣ ದೀಕ್ಷಿತರು. ಕಾಶಿಯಲ್ಲಿ ಒಂದು ವರ್ಷ ಕಳೆದು ಹೋಯಿತು. ಪೂರ್ವ ವಿವರವನ್ನು ಕೊಂಚ ಆಗಲೇ ಹೇಳಿದ್ದೇನೆ. ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿ. ನಾನು ಬಿ ಎಸ್ ಸಿ ಪಾಸ್ ಮಾಡಿ ಒಂದು ವರ್ಷವಾಗಿತ್ತು. ಭದ್ರಾವತಿ ಕಬ್ಬಿಣ ಕಾರ್ಖಾನೆಯವರು ಆರು ಹುಡುಗರನ್ನು ಕಾಶಿ ಹಿಂದೂ ವಿಶ್ವವಿದ್ಯಾನಿಲಯದಲ್ಲಿ ಮೆಟಲರ್ಜಿಯನ್ನು ಓದಲು ಕಳಿಸಬೇಕೆಂದು ತಿಂಗಳಿಗೆ ನೂರ ಇಪ್ಪತ್ತು ರೂಪಾಯಿಗಳ ವಿದ್ಯಾರ್ಥಿ ವೇತನವನ್ನು ಕೊಡುವುದಾಗಿಯೂ ಪೇಪರ್ನಲ್ಲಿ ಜಾಹೀರಾತು ಮಾಡಿದ್ದರು. ಅರ್ಜಿ ಹಾಕಿದೆ. ಆರು ಜನರ ಪೈಕಿ ಒಬ್ಬನೇ ಬ್ರಾಹ್ಮಣನನ್ನು ತೆಗೆದುಕೊಳ್ಳಬೇಕೆಂಬ ಅವರ ನಿಯಮಕ್ಕೆ ನಾನು ಹೇಗೋ ಕಟ್ಟುಬಿದ್ದೆ. ಕಾಶಿ ಎಂದರೆ ನಮ್ಮ ವಿದ್ಯಾ ಸಂಸ್ಕೃತಿಗಳ ಕೇಂದ್ರ. ಮೇಲಾಗಿ ಮಾನನೀಯ ಮದನಮೋಹನ ಮಾಳವೀಯರು ಸ್ಥಾಪಿಸಿದಂಥ ಹಿಂದೂ ವಿಶ್ವವಿದ್ಯಾಲಯ. ನನ್ನನ್ನು ಅಲ್ಲಿ ಓದಲು ಆರಿಸಿದಾಗ ಬಹಳವೇ ಸಂತೋಷವಾಗಿ ಓದಲು ಹೊರಟು ಹೋದೆ. ನನ್ನ ಮಡಿ ಮೈಲಿಗೆ ನಿಯಮಗಳಲ್ಲಿ ನಾನು ಹಾಸ್ಟೆಲ್ನಲ್ಲಿ ಇದ್ದು ಓದುವುದು ಅಸಂಭವವಾಗಿತ್ತು. ಕಾಶಿಯಲ್ಲಿಯೇ ಹನುಮಾನ್ ಘಾಟಿನಲ್ಲಿ ಬೆಂಗಳೂರಿನ ಕೋಟ್ಯಧೀಶ್ವರರಾದ ಯಾದಾಳಂ ಸುಬ್ಬಯ್ಯ ಶೆಟ್ಟರ ಕೃಪೆಯಿಂದ ಅವರದ್ದೇ ಆದ ಮನೆಯಲ್ಲಿ ಒಂದು ರೂಮು ಸಿಕ್ಕಿತು. ಪೂಜ್ಯ ಹೆಬ್ಬೂರು ರಾಮಶಾಸ್ತ್ರಿಗಳವರ ಮನೆಯಲ್ಲಿ ಊಟ. ತಿಂಗಳಿಗೆ ಕೇವಲ ಮೂವತ್ತು ರೂಪಾಯಿ ಕೊಡುತ್ತಿದ್ದೆ. ನಿತ್ಯ ಅಲ್ಲಿಂದ ಸೈಕಲ್ನಲ್ಲಿ ಯೂನಿವರ್ಸಿಟಿಗೆ ಹೋಗಿ ಬರುತ್ತಿದ್ದೆ. ಕಾಲೇಜಿನ ಓದು ಬಿಟ್ಟರೆ ಬೇರೇನೂ ಓದಲು ಆಗಲಿಲ್ಲ. ನನಗೆ ವೇದಾಧ್ಯಯನ ಮಾಡಬೇಕೆಂಬ ಆಸೆ ಬಹಳವಾಗಿತ್ತು. ಅಲ್ಲೇನೋ ದಕ್ಷಿಣ ದೇಶದವರು ಅಧ್ಯಾಪಕರು ಇದ್ದರು. ಆದರೆ ಹೊಸಬ, ಸ್ವಲ್ಪ ಮಖೇಡಿ ಸ್ವಭಾವವೂ ಹೌದು. ಹಾಗಾಗಿ ಯಾರ ಪರಿಚಯವೂ ಆಗಲಿಲ್ಲ, ಏನನ್ನೂ ಕಲಿಯಲೂ ಇಲ್ಲ. ಅಷ್ಟು ಹೊತ್ತಿಗೆ ನನಗೆ ಬೆಂಗಳೂರಿನಲ್ಲಿ ಈಗಿನ ಭಾರತ ದರ್ಶನದ ಸಂಪಾದಕರಾಗಿರುವ ಸುಬ್ರಹ್ಮಣ್ಯ ಕೌಶಿಕರ ಹತ್ತಿರ ತೈತ್ತಿರೀಯ ಬ್ರಾಹ್ಮಣದ ಮೂರನೇ ಅಷ್ಟಕದಲ್ಲಿ ಎಂಟು ಪ್ರಶ್ನೆಗಳು ಮುಗಿದು ಒಂಬತ್ತನೆಯದು ಆರಂಭಿಸಿದ್ದೆ. ಅದನ್ನು ಮುಂದುವರಿಸಬೇಕು ಎಂಬ ಆಸೆ. ಬೇಸಿಗೆಯಲ್ಲಿ ಊರಿಗೆ ಬಂದು ಪುನಃ ಎರಡನೇ ವರ್ಷ ಹೋದಾಗಲೂ ಯಾರದ್ದೂ ಹೆಚ್ಚು ಪರಿಚಯವಾಗಲಿಲ್ಲ. ಆದರೆ ಕನ್ನಡಿಗರಾದ ಗೋಯಂಕಾ ವಿದ್ಯಾಲಯದ ನ್ಯಾಯ ಪ್ರಾಧ್ಯಾಪಕರಾಗಿದ್ದ ವೇದಬ್ರಹ್ಮಶ್ರೀ ದೇವರ ಭಟ್ಟರೆಂಬವರ ಪರಿಚಯವಾಯಿತು. ಅವರು ಬಹಳ ಅಭಿಮಾನದಿಂದ ತರ್ಕವನ್ನು ಹೇಳಿಕೊಡುತ್ತೇನೆಂದು ಆರಂಭಿಸಿದರು. ಮನೆಗೇ ಬಂದು ಹೇಳಿಕೊಡುತ್ತಿದ್ದರು. ಮುಖ್ಯವಾದ ಎರಡು ಮೂರು ಗ್ರಂಥಗಳು ಮುಗಿದವು. ಬೇಸಿಗೆಯಲ್ಲಿ ಊರಿಗೆ ಬಂದೆ. ಪುನಃ ಮಾರನೇ ವರ್ಷ ಹೋದಾಗ ತರ್ಕಶಾಸ್ತ್ರವನ್ನು ಮುಂದುವರಿಸೋಣವೆಂದು ದೇವರ ಭಟ್ಟರಲ್ಲಿಗೆ ಎರಡು ಮೂರು ಬಾರಿ ಹೋದೆ. ಅವರು ಯಾಕೋ ಮುಂದೆ ಹೇಳಿಕೊಡುವ ಇಚ್ಛೆ ತೋರಿಸಲಿಲ್ಲ. ಸುಮ್ಮನಾದೆ. ಆದರೆ ಸುಮ್ಮನೆ ಕಾಲಯಾಪನೆ ಮಾಡಲು ಇಷ್ಟವಿರಲಿಲ್ಲ. ಆ ವೇಳೆಗೆ ನನ್ನ ಮಾತೃಶ್ರೀಯವರು, ನನ್ನ ತಂಗಿಯರು ಅಲ್ಲಿಗೆ ಬಂದಿದ್ದರು. ಪುನಃ ಯಾದಾಳಂ ಸುಬ್ಬಯ್ಯ ಶೆಟ್ಟರ ಔದಾರ್ಯದಿಂದ ನಾವೆಲ್ಲರೂ ಅವರ ಮನೆಯಲ್ಲಿಯೇ ವಾಸಿಸುವಂತಾಯಿತು. ನಾನು ಬಾಡಿಗೆ ಏನೂ ಕೊಡುತ್ತಿರಲಿಲ್ಲ, ವಿದ್ಯುತ್ತಿಗೂ ಕೊಡುತ್ತಿರಲಿಲ್ಲ. ಉಚಿತ ನಿವಾಸ. ಆದ್ದರಿಂದ ತಿಂಡಿ ಊಟ ಇವುಗಳ ಯೋಚನೆ ಇರಲಿಲ್ಲ. ಅವರನ್ನು ತಂಪು ಹೊತ್ತಿನಲ್ಲಿ ಯಾವತ್ತೂ ಸ್ಮರಿಸಬೇಕು. ಕೊನೆಗೆ ವೇದಾಧ್ಯಯನವನ್ನಾದರೂ ಮುಂದುವರಿಸೋಣವೆಂದು ಅಲ್ಲಿಯ ಕೆಲವರನ್ನು ಕೇಳಿದೆ. ಅವರು ಆಗ್ಗೆ ಕಾಂಚಿ ಆಚಾರ್ಯರ ಮಠದಲ್ಲಿ ಶಂಕರ ಭಗವತ್ಪಾದರ ಪೂಜೆ ಮಾಡುತ್ತಿದ್ದ ತೆನ್ನಂ ತೋಟಂ ಯಜ್ಞನಾರಾಯಣ ದೀಕ್ಷಿತರಲ್ಲಿಗೆ ಹೋಗು ಎಂದು ಹೇಳಿದರು. ಹೋಗಿ ನಮಸ್ಕರಿಸಿ ನನ್ನ ಆಸೆಯನ್ನು ಹೇಳಿಕೊಂಡೆ. ನನ್ನ ಜೊತೆಯಲ್ಲಿಯೇ ನಮ್ಮ ಮನೆಗೆ ಬಂದರು. ನಾನು ಕಲಿತಿರುವುದನ್ನು ಸ್ವಲ್ಪ ಭಾಗ ಹೇಳು ಎಂದರು. ಎಂಟನೇ ಪ್ರಪಾಠಕವನ್ನು ಹೇಳಿದೆ. ಬಹಳ ಸಂತೋಷಪಟ್ಟರು. ನಾಳೆಯಿಂದ ಆರಂಭಿಸೋಣ, ಬ್ರಾಹ್ಮಣ ಬೇಡ, ಸಂಹಿತೆಯನ್ನೇ ಆರಂಭಿಸೋಣ ಎಂದರು. ನನಗೆ ಯಾವುದಾದರೂ ಆಗಲಿ ವೇದವನ್ನು ಕಲಿಯಬೇಕೆಂಬ ಒಂದೇ ಇಚ್ಛೆ. ಎಷ್ಟು ಹೊತ್ತಿಗೆ ಬರಲಿ ಎಂದು ಕೇಳಿದೆ. ಅವರು, ನಮ್ಮ ಮನೆಗೆ ಬೇಡ, ಅಲ್ಲಿ ಹುಡುಗರ ಗಲಾಟೆ ಇರುತ್ತದೆ, ನಾನೇ ಇಲ್ಲಿಗೆ ಬರುತ್ತೇನೆ. ನೀನು ಕಾಲೇಜಿನಿಂದ ನಾಲ್ಕು ಕಾಲಿಗೆ ಬರುತ್ತೀಯೆ, ನಾನು ನಾಲ್ಕೂವರೆಗೆಲ್ಲ ಬರುತ್ತೇನೆ ಎಂದು ಹೇಳಿ ಮಾರನೇ ದಿನ ನಾಲ್ಕೂವರೆಗೆ ಸರಿಯಾಗಿ ಬಂದು ಪಾಠ ಆರಂಭಿಸಿಬಿಟ್ಟರು. ಮೂರನೇ ಕಾಂಡ. ಮೊದಮೊದಲು ಒಂದು ಪಕ್ಷಕ್ಕೊಂದು ಪ್ರಶ್ನೆ ಹೇಳುತ್ತಿದ್ದರು. ಆಮೇಲೆ ಅವರಿಗೆ ಅದೇನೋ ನನಗೆ ಏಳು ಕಾಂಡ ಸಂಹಿತೆ ನಲವತ್ನಾಲ್ಕು ಪ್ರಶ್ನೆಗಳು ಹೇಳಿ ಮುಗಿಸಬೇಕು ಎಂಬ ತೀವ್ರ ಇಚ್ಛೆ ಬಂದು ಬಿಟ್ಟಿತು. ನನಗಿದ್ದುದು ಎರಡೇ ವರ್ಷ, ಅಷ್ಟರಲ್ಲಿ ಮುಗಿಸಬೇಕು. ಆದ್ದರಿಂದ ಒಂದೊಂದು ಪ್ರಶ್ನೆಯನ್ನು ಆರೇ ದಿವಸಗಳು ಹೇಳುತ್ತಿದ್ದರು. ಏಳನೇ ದಿನ ಹೊಸದು ಆರಂಭ. ನನಗೆ ತಿರುವೆ ಆವೃತ್ತಿ ಹಾಕುವುದಕ್ಕೂ ಪುರುಸೊತ್ತಿಲ್ಲ, ಪುಸ್ತಕ ಇಟ್ಟುಕೊಂಡು ಪಾರಾಯಣ ಮಾಡಲು ಬಂದರೆ ಸಾಕು ಎನ್ನುತ್ತಿದ್ದರು. ಅವರು ವೈದಿಕ ವೃತ್ತಿಗೋಸ್ಕರವಾಗಿ ಯಾತ್ರಿಕರೊಡನೆ ಗಯೆ ಪ್ರಯಾಗಗಳಿಗೆ ಹೋಗಿ ಬರಬೇಕಾಗುತ್ತಿತ್ತು. ಆಗೆಲ್ಲ ಪಾಠ ಹೋಗುತ್ತದಲ್ಲ ಎಂದು ಬಹಳ ವ್ಯಥೆ ಪಡುತ್ತಿದ್ದರು. ಒಂದು ದಿನವಾದರೂ ನಾನೇ ಗುರುಗಳ ಮನೆಗೆ ಹೋಗಿ ಕಲಿಯುವ ಅವಕಾಶವನ್ನು ಅವರು ಕೊಡಲೇ ಇಲ್ಲ. ನಾನು ಸೈಕಲ್ ಇಟ್ಟು ಕೈಕಾಲು ತೊಳೆದುಕೊಂಡು ಸ್ವಲ್ಪ ತಿಂಡಿ ತಿನ್ನುವ ಹೊತ್ತಿಗೆ ಅವರು ಹಾಜರು. ಒಂದೂವರೆ ಗಂಟೆ ಕಾಲ ಪಾಠ. ಆಮೇಲೆ ಅವರು ಸಂಧ್ಯಾ ಔಪಾಸನೆಗಳಿಗೆ ತೆರಳುತ್ತಿದ್ದರು. ಔಪಾಸನವನ್ನು ಧಾರ್ಯವಾಗಿ ಇಟ್ಟುಕೊಂಡಿದ್ದರು. ನಾನೂ ಸಂಧ್ಯಾವಂದನೆಗೆ ಗಂಗೆಗೆ ಹೋಗುತ್ತಿದ್ದೆ. ಒಂದೊಂದು ದಿನ ನನ್ನ ಜೊತೆಯಲ್ಲಿ ಕಾಲೇಜಿನಿಂದ ಬರುವಾಗ ನನ್ನ ಕ್ಲಾಸಿನ ಸಹಪಾಠಿಗಳು ಬಂದು ಬಿಡುತ್ತಿದ್ದರು ನನ್ನ ಕೈಯಲ್ಲಿ ಪಾಠ ಹೇಳಿಸಿಕೊಳ್ಳಲು. ಅದನ್ನು ನೋಡುತ್ತಿದ್ದರು. ತತ್ಕ್ಷಣ ತಮ್ಮ ಹುಡುಗನನ್ನು ಕಳಿಸಿ ನನಗೆ ಯಾವಾಗ ಪುರುಸೊತ್ತಾಗುತ್ತದೆಂಬುದನ್ನು ಕೇಳಿ ತಿಳಿದುಕೊಳ್ಳುತ್ತಿದ್ದರು. ನನಗೆ ಸಾಮಾನ್ಯವಾಗಿ ಅಂಥ ದಿನ ರಾತ್ರಿ ಹತ್ತುವರೆಗೇ ಪುರುಸೊತ್ತು. ಸರಿ ಎಂದು ಹೇಳಿ ರಾತ್ರಿ ಹತ್ತುವರೆಗೇ ಬಂದು ಹನ್ನೆರಡರವರೆಗೂ ಪಾಠ ಹೇಳಿ ಹೋಗುತ್ತಿದ್ದರು. ಏನೇ ಮಾಡಿದರೂ ಊರಲ್ಲಿದ್ದರೆ ಪಾಠ ತಪ್ಪಿಸುತ್ತಿರಲಿಲ್ಲ. ಅವರ ಆಕಾರವೂ ಭವ್ಯ. ಅಗ್ನಿ ಉಪಾಸನೆ ಮಾಡಿದ ತೇಜಸ್ಸು ಮುಖದಲ್ಲಿ, ಕಂಚಿನ ಕಂಠ. ಮಾರ್ಗಶಿರ ಮಾಸದ ಚಳಿಯಲ್ಲಿ ಇಡೀ ಕಾಶಿಯೇ ಬೆಚ್ಚಗೆ ನಿದ್ರಿಸುತ್ತಿರುವಾಗ ಅವರು ರಾತ್ರಿ ಹತ್ತೂವರೆಗೆ ಬಂದು ಪಾಠ ಆರಂಭಿಸುತ್ತಿದ್ದರು. ಅವರ ಕಂಠದ ಉಚ್ಚಾರಣೆಯಿಂದ ಇಡೀ ಗಂಗಾತೀರವೇ ಪ್ರತಿಧ್ವನಿಗೊಳ್ಳುತ್ತಿದೆಯೋ ಎಂಬಂತೆ ಇರುತ್ತಿತ್ತು. ಒಂದು ಸಾರಿ ನನಗೆ ಜ್ವರ ಕೆಮ್ಮಲು ಬಂದು ಮೂರು ದಿನ ಪಾಠ ಹೇಳಿಸಿಕೊಳ್ಳಲು ಆಗಲಿಲ್ಲ. ನಾಲ್ಕನೇ ದಿನ ಜ್ವರವೇನೂ ಇರಲಿಲ್ಲ, ಆದರೆ ಕೆಮ್ಮಲು ವಿಪರೀತ ಇತ್ತು. ಸಾಯಂಕಾಲ ಮಲಗಿದ್ದೇನೆ, ಕಿಟಕಿಯಲ್ಲಿ ನೆರಳು ಕಾಣಿಸಿತು. ಕತ್ತೆತ್ತಿ ನೋಡಿದರೆ ಗುರುಗಳು. ದಿಗ್ಗನೆ ಎದ್ದೆ. ಇನ್ನೂ ಜ್ವರ ಇದೆಯೇ ಎಂದು ಕೇಳಿದರು. ಇಲ್ಲ, ಸ್ವಲ್ಪ ಸುಸ್ತು ಕೆಮ್ಮಲು ಇದೆ ಎಂದು ಹೇಳಿದೆ. ಹಾಗೇ ಸ್ವಲ್ಪ ಮೆಲ್ಲಗೆ ಹೇಳಿಬಿಡೋಣ ಬಾ ಎಂದರು. ಗುರುಗಳೇ ಆಸಕ್ತಿಯಿಂದ ಕರೆಯುತ್ತಿರುವಾಗ ಇಲ್ಲವೆಂದು ಹೇಳಲು ಮನಸ್ಸಾಗಲಿಲ್ಲ. ಹೋಗಿ ಕೂತೆ. ನಾಲ್ಕನೇ ಕಾಂಡ ಆರಂಭ. ಯಂಜಾನ ಪ್ರಥಮಂ ಮನಸ್ತತ್ವಾಯ ಸವಿತಾಧಿಯ ಎಂಬ ವಾಕ್ಯದಿಂದ ಆರಂಭ. ಅವರು ಯಂಜಾನ ಪ್ರಥಮಂ ಎಂದು ಎರಡು ಪದ ಹೇಳಿಕೊಟ್ಟಾಗ ಎರಡನೇ ಪದ ಹೇಳುವ ಹೊತ್ತಿಗೆ ಕೆಮ್ಮು ವಿಪರೀತ ಬಾಧಿಸಿತು. ಸರಿ ಎಂದು ಹೇಳಿ ಯಂಜಾನಃ ಪ್ರಥಮಂ ಮನಃ ತತ್ವಾಯ ಸವಿತಾಧಿಯ ಎಂದು ಒಂದೊಂದೇ ಪದವನ್ನು ಹೇಳಿ ಪಾಠ ಮುಗಿಸಿದರು. ಮುಂದೆ ಎರಡು ದಿನಗಳೂ ಹಾಗೇ ಆದವು. ಅವರ ಪ್ರಕಾರ ಆರು ದಿನಗಳು ಕಳೆದು ಹೋಗಿದ್ದವು. ಈ ಪ್ರಶ್ನೆಯನ್ನು ವಾಕ್ಯ ಕೂಡಿಸಿಯೂ ಹೇಳಿರಲಿಲ್ಲ. ಚಿಂತೆಯಿಲ್ಲ, ಮುಂದಿನ ಪ್ರಶ್ನೆ ಹೇಳುವಾಗ ಇದನ್ನೂ ಸೇರಿಸಿ ಹೇಳಿಬಿಡುತ್ತೇನೆ ಎಂದು ಹೇಳಿ ಎರಡನೆಯ ಪ್ರಶ್ನೆ ಪ್ರಾರಂಭಿಸಿಯೇ ಬಿಟ್ಟರು. ಅಂಥ ಉತ್ಸಾಹ ನೋಡಿದರೆ ನಾನೇ ಅವರಿಗೆ ಯಾವ ವಿಧವಾದ ಪ್ರಯೋಜನವನ್ನೂ ಮಾಡಲಾರದವನಾಗಿದ್ದೆ. ಆರ್ಥಿಕವಾಗಿಯಂತೂ ನನಗೆ ಯೋಗ್ಯತೆಯೇ ಇರಲಿಲ್ಲ. ನನಗೆ ಬರುವ ನೂರ ಇಪ್ಪತ್ತು ರೂಪಾಯಿ ಸ್ಕಾಲರ್ಶಿಪ್ನಲ್ಲಿ ಮೂವತ್ತು ರೂಪಾಯಿ ಫೀಸ್ ಕೊಟ್ಟು ನಾವು ನಾಲ್ಕು ಜನ ಸಂಸಾರ ಮಾಡಬೇಕಾಗಿತ್ತು. ಆದ್ದರಿಂದ ಆರ್ಥಿಕವಾಗಿ ಮಾಡಬೇಕೆಂಬ ಆಸೆ ಇದ್ದರೂ ಯೋಗ್ಯತೆ ಇರಲಿಲ್ಲ. ಇನ್ನು ಭೌತಿಕವಾಗಿ ಏನಾದರೂ ಸೇವೆ ಮಾಡಿ ನನ್ನ ಗುರುದಕ್ಷಿಣೆಯನ್ನು ಅರ್ಪಿಸೋಣವೆಂದರೆ ಅವರು ಅದಕ್ಕೆ ಯತ್ಕಿಂಚಿತ್ ಅವಕಾಶವನ್ನೂ ಕೊಡುತ್ತಿರಲಿಲ್ಲ. ಮನೆಗೆ ಹೋಗಿ ಪಾಠ ಹೇಳಿಸಿಕೊಳ್ಳುವ ಯೋಗವನ್ನೂ ದಯಪಾಲಿಸಲಿಲ್ಲ. ಒಂದು ಸಾರಿ ಅವರು ಅರ್ಜೆಂಟಾಗಿ ಗಯಾಕ್ಕೆ ಹೋಗಬೇಕಾಗಿ ಬಂದದ್ದರಿಂದ ನನ್ನ ಹತ್ತಿರ ಬಂದು, ಕುಮಾರಸ್ವಾಮಿ, ಗಯೆಗೆ ಹೋಗಬೇಕಾಗಿದೆ, ಮನೆಯಲ್ಲಿ ಗೋಧಿ ಹಿಟ್ಟು ಮುಗಿದು ಹೋಗಿದೆ, ಗೋಧಿ ಇದೆ, ಯಾರನ್ನಾದರೂ ಆಳನ್ನು ಕರೆದುಕೊಂಡು ಬಂದು ತೆಗೆದುಕೊಂಡು ಹೋಗಿ ಹಿಟ್ಟು ಮಾಡಿಸಿ ಮನೆಯಲ್ಲಿ ಕೊಡು ಎಂದು ಹೇಳಿ ಹೋದರು. ಈಗಲಾದರೂ ಅವರ ಸೇವೆ ಮಾಡುವ ಒಂದು ಅವಕಾಶ ಸಿಕ್ಕಿತಲ್ಲ ಎಂದು ಸಂತೋಷದಲ್ಲಿ ಗೋಧಿಯ ಡಬ್ಬವನ್ನು ನಾನೇ ಅವರ ಮನೆಯಿಂದ ಹೊತ್ತುಕೊಂಡು ಹೋಗಿ ಗಿರಣಿಯಲ್ಲಿ ಹಿಟ್ಟು ಮಾಡಿಸಿಕೊಂಡು ಮನೆಯಲ್ಲಿಟ್ಟು ಬಂದೆ. ಏನೋ ಕೃತಕೃತ್ಯತೆಯ ಒಂದು ಆನಂದ ಹೃದಯದಲ್ಲಿ ತುಂಬಿಕೊಂಡಿತು. ಎರಡು ದಿನ ಕಳೆದು ಅವರು ಬಂದ ಮೇಲೆ ಗುರುಪತ್ನಿಗಳು ನನ್ನ ಕೆಲಸವನ್ನು ಹೇಳಿದ್ದಾರೆ. ಅವರು ಪಾಠಕ್ಕೆ ಬಂದಿದ್ದಾಗ ಕುಮಾರಸ್ವಾಮಿ, ನೀನ್ಯಾಕೆ ಹೊತ್ತುಕೊಂಡು ಹೋದೆ ಎಂದು ವಿಪರೀತವಾಗಿ ಒದ್ದಾಡಿಬಿಟ್ಟರು. ಅಂಥ ಸಹೃದಯತೆಯನ್ನು ನಾನು ಎಲ್ಲೂ ಕಂಡಿಲ್ಲ. ನನ್ನ ನಾಲ್ಕನೇ ವರ್ಷದ ಕೊನೇ ಭಾಗ, ಐವತ್ತೆರಡನೇ ಮಾರ್ಚ್, ಇನ್ನೂ ಎರಡು ಕಾಂಡ ಪಾಠ ಬಾಕಿಯಿತ್ತು. ಕಾಶಿಯಲ್ಲಿ ಕಾಲರಾ ಪಿಡುಗು ಆರಂಭವಾಗಿತ್ತು. ಹದಿಮೂರು ವರ್ಷಗಳ ಅವರ ಮಗ ಕಾಲರಾ ಬೇನೆಗೆ ತುತ್ತಾಗಿ ಮರಣ ಹೊಂದಿದ. ಎರಡೇ ದಿನ ಅವನ ಅಂತ್ಯಕ್ರಿಯೆಗಳನ್ನು ಮುಗಿಸಿ ಮನೆ ಕಡೆ ಬಂದರು. ನಾನು ಅವರಿಗೆ ಅತ್ಯಂತ ಚಿಕ್ಕವನು, ಶಿಷ್ಯನೂ ಹೌದು. ಏನು ಸಮಾಧಾನ ಹೇಳಲಿ? ಸುಮ್ಮನೆ ತಲೆ ತಗ್ಗಿಸಿಕೊಂಡು ನಿಂತೆ. ಅವರೇ, ಕುಮಾರಸ್ವಾಮಿ, ಮಗ ಹದಿಮೂರು ವರ್ಷಗಳು ಇದ್ದ, ಏನೇನು ಮಾಡಬೇಕೋ ಎಲ್ಲ ಮಾಡಿದೆ. ಆದರೆ ವಿಧಿ ಅವನನ್ನು ಎಳೆದುಕೊಂಡು ಹೋಯಿತು. ಅವನು ಹೋದದ್ದರಿಂದ ದುಃಖವೇನೋ ನಿಜ, ಆದರೆ ಅದಕ್ಕಿಂತ ಹೆಚ್ಚಾಗಿ ನಿನಗೆ ಹತ್ತು ದಿನಗಳು ಪಾಠ ತಪ್ಪಿ ಹೋಯಿತಲ್ಲ ಎಂದು ತುಂಬ ದುಃಖವಾಗುತ್ತಿದೆ. ಏನು ಮಾಡಲಿ ಎಂದು ಕಣ್ಣೀರು ತುಂಬಿಕೊಂಡರು. ನನಗೆ ತಡೆಯಲಾಗಲಿಲ್ಲ. ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟೆ. ಈಗಲೂ ಈ ಶಬ್ದಗಳನ್ನು ಬರೆಯುವಾಗ ಕಣ್ಣಾಲಿಗಳು ತುಂಬಿವೆ, ಕಂಠ ಗದ್ಗದವಾಗುತ್ತಿದೆ. ಅಂಥ ವೇದಾಭಿಮಾನಿಯಾದ ಶಿಷ್ಯಾಭಿಮಾನಿಯಾದ ಗುರುಗಳನ್ನು ಎಲ್ಲಿ ಕಾಣಲು ಸಾಧ್ಯ? ಎಲ್ಲಿ ಹುಡುಕಲು ಸಾಧ್ಯ? ಅವರನ್ನು ಸ್ಮರಿಸಿಕೊಂಡ ದಿನವೇ ಪುಣ್ಯದಿನ. ಕೊನೆಯಲ್ಲಿ ಮೇ ಹದಿನೈದನೇ ತಾರೀಕಿಗೆ ನನ್ನ ಮೆಟಲರ್ಜಿಯ ಅಗತ್ಯಗಳೆಲ್ಲ ಮುಗಿದವು. ಹೊರಡಬೇಕು. ಕೊನೆಯ ಏಳನೇ ಕಾಂಡ ಬಾಕಿ ಇತ್ತು. ನನ್ನ ಪರೀಕ್ಷೆಯ ಅವಾಂತರದಲ್ಲಿ ಪಾಠ ಕುಂಠಿತವಾಗಿತ್ತು. ಇದ್ದು ಮುಗಿಸಿಕೊಂಡು ಹೋಗಲು ಸಾಧ್ಯವಿಲ್ಲವೇ ಎಂದು ಕಳಕಳಿಯಿಂದ ಕೇಳಿದ ಗುರುಗಳಿಗೆ ಇಲ್ಲವೆಂದು ಹೇಗೆ ಹೇಳಲಿ? ಇದ್ದು ಬಿಟ್ಟೆ. ಕಾಶಿಯಲ್ಲಿ ಆಗ ವಿಪರೀತ ಬಿಸಿಲು, ನಲವತ್ತೊಂಬತ್ತು ಡಿಗ್ರಿ ಸೆಂಟಿಗ್ರೇಡ್. ನಮಗೆ ಅಷ್ಟು ಅಭ್ಯಾಸವಿಲ್ಲ. ಹೇಗೋ ತಡೆದುಕೊಂಡು ಇದ್ದು ಪಾಠ ಮುಗಿಸಿಕೊಂಡು ಮೇ ಮೂವತ್ತೊಂದಕ್ಕೆ ಅಲ್ಲಿಂದ ಕೊನೆಯದಾಗಿ ಹೊರಟೆ. ಇಪ್ಪತ್ತೆಂಟನೆಯ ತಾರೀಕು ಅಮಾವಾಸ್ಯೆ. ಅವತ್ತಿನ ಹಿಂದಿನ ದಿನ ಗುರುಗಳು, ಕುಮಾರಸ್ವಾಮಿ, ಈ ಕಾಶಿಗೆ ಬಂದು ಪಾಪ ಪ್ರತಿಗ್ರಹ ತುಂಬಾ ಮಾಡಿಬಿಟ್ಟಿದ್ದೇನೆ. ಮನಸ್ಸಿಗೆ ಬಹಳ ಕಷ್ಟವಾಗಿದೆ. ಪ್ರಾಯಶ್ಚಿತ್ತವಾಗಿ ನಿನ್ನ ಜತೆಯಲ್ಲಿ ಅನಶ್ನನ್ ಉಪವಾಸ, ಸಂಹಿತಾಪಾರಾಯಣ ಮಾಡಬೇಕೆಂಬ ಆಸೆಯಾಗುತ್ತಿದೆ. ನನ್ನ ಜೊತೆಯಲ್ಲಿ ಮಾಡಬಲ್ಲೆಯಾ ಎಂದು ಕೇಳಿದರು. ಖಂಡಿತ ಮಾಡುತ್ತೇನೆ ಎಂದೆ. ಹಿಂದಿನ ರಾತ್ರಿಯೂ ಪಾಠಕ್ಕೆ ಬಂದಿದ್ದರು. ಆಗ ಸುಮಾರು ನಾಲ್ಕೈದು ಜನ ಯಾವ ಯಾವುದೋ ಕೆಲಸಗಳಿಗೋಸ್ಕರ ಅವರನ್ನು ಕರೆಯುವುದಕ್ಕೆ ಬಂದಿದ್ದರು. ಎಲ್ಲರಿಗೂ ಒಂದೇ ಉತ್ತರ, ನಾನು ಕಾಶಿಗೆ ಬಂದು ಇಷ್ಟು ವರ್ಷಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವ ಒಂದು ಅವಕಾಶವನ್ನು ಕುಮಾರಸ್ವಾಮಿ ಕೊಡುತ್ತಿದ್ದಾನೆ, ಅದನ್ನು ತಪ್ಪಿಸಿಕೊಳ್ಳಲಾರೆ. ನೀವು ಎರಡು ಸಾವಿರ ರೂಪಾಯಿ ಕೊಟ್ಟರೂ ನಾನು ಬರುವುದಿಲ್ಲ ಎಂದು ಖಂಡಿತವಾಗಿ ಹೇಳಿ ಕಳಿಸಿಬಿಟ್ಟರು.
ಬೆಳಗ್ಗೆ ಐದು ಗಂಟೆಗೆ ಸ್ನಾನ ಮಾಡಿ ಸಂಧ್ಯಾವಂದನೆ ಔಪಾಸನಗಳನ್ನು ಮುಗಿಸಿಕೊಂಡು ಆಚಾರ್ಯ ಭಗವತ್ಪಾದರ ಸನ್ನಿಧಿಯಲ್ಲಿ ಪಾರಾಯಣ ಆರಂಭಿಸಿದೆವು. ಮಧ್ಯಾಹ್ನ ಹನ್ನೆರಡು ಗಂಟೆ ವೇಳೆಗೆ ಸ್ವಲ್ಪ ಹಾಲು ಕುಡಿದು ಮಾಧ್ಯಾಹ್ನಿಕ ಮಾಡಿ ಪುನಃ ಆರಂಭ. ಸಾಯಂಕಾಲ ಅಸ್ತಮಾನವಾದ ಮೇಲೆ ಪುನಃ ಸಂಧ್ಯಾವಂದನೆ ಔಪಾಸನ ಮುಗಿಸಿ ಪುನಃ ಪಾರಾಯಣ. ರಾತ್ರಿ ಹನ್ನೊಂದೂವರೆ ಗಂಟೆಗೆ ಸಂಹಿತಾ ಪಾರಾಯಣ ಮುಗಿಯಿತು. ಭಗವತ್ಪಾದರಿಗೆ ನಮಸ್ಕರಿಸಿ ಮನೆಗೆ ಬಂದೆವು. ಅದೇ ಕೊನೆ ಅವರ ಜೊತೆಯಲ್ಲಿ ನಾನು ವೇದ ಹೇಳಿದ್ದು. ಪುನಃ ಇಪ್ಪತ್ತು ವರ್ಷಗಳು ಕಳೆದ ಮೇಲೆ ಮದ್ರಾಸಿನಲ್ಲಿ ಅವರ ದರ್ಶನವಾಗಿತ್ತು. ಮನೆಗೆ ದಂಪತಿಗಳಿಬ್ಬರನ್ನೂ ಕರೆದು ಸತ್ಕಾರ ಮಾಡಿ ಕಳಿಸಿದೆ. ಅನಂತರ ಸ್ವಲ್ಪ ವರ್ಷಗಳಲ್ಲಿಯೇ ದಿವಂಗತರಾದರೆಂದು ತಿಳಿಯಿತು. ನನ್ನ ಅಲ್ಪ ಜೀವನದಲ್ಲಿ ಅವರೊಬ್ಬರು ನನಗೆ ಸಿಕ್ಕಿ ಅನಂತವಾದ ಅನುಗ್ರಹ ಮಾಡಿದರು. ಇವತ್ತು ನಾನೇ ಅನೇಕರಿಗೆ ವೇದ ಮಂತ್ರಗಳನ್ನು ಹೇಳಿಕೊಟ್ಟು ಅವರೆಲ್ಲರಿಗೂ ಸಂತೋಷವನ್ನು ಉಂಟು ಮಾಡಿದ್ದೇನೆಂದರೆ ಗುರುಗಳ ಶುದ್ಧ ಹೃದಯದ ಅನುಗ್ರಹವೇ ಸರಿ. ಹಾಗೆಯೇ ಪುಸ್ತಕ ಇಟ್ಟುಕೊಂಡೇ ಅವಕಾಶ ಸಿಕ್ಕಿದಾಗಲೆಲ್ಲ ಅನೇಕ ಘನಪಾಠಿಗಳ ಜೊತೆ ಪಾರಾಯಣ ಮಾಡಿದ್ದೇನೆ. ಅವರೆಲ್ಲರಿಗೂ ಅಪರಿಮಿತವಾದ ಸಂತೋಷ. ಅದಕ್ಕೂ ಅವರ ಪೂರ್ಣ ಅನುಗ್ರಹವೇ ಕಾರಣ. ಸಂಸ್ಕೃತಿಯ ಬೇರು. ಸಾವಿರದ ಒಂಬೈನೂರ ಐವತ್ತನೇ ವರ್ಷ ಕಾಶಿ ಹಿಂದೂ ವಿಶ್ವವಿದ್ಯಾನಿಲಯದಲ್ಲಿ ಎರಡನೇ ವರ್ಷ ಮೆಟಲರ್ಜಿ ಓದುತ್ತಿದ್ದೆ. ಹನುಮಾನ್ ಘಾಟಿನಲ್ಲಿ ಶ್ರೀಮಾನ್ ಯಾದಾಳಂ ಸುಬ್ಬಯ್ಯ ಶೆಟ್ಟರವರ ಮನೆಯಲ್ಲಿ ನನ್ನ ತಾಯಿ ತಂಗಿಯರೊಡನೆ ವಾಸ ಮಾಡುತ್ತಿದ್ದೆ. ಡಿಸೆಂಬರ್ ತಿಂಗಳಿನಲ್ಲಿ ಜಿಯಾಲಾಜಿಕಲ್ ಟೂರ್ ಹೋಗಬೇಕಾಗಿ ಬಂತು. ಜಬ್ಬಲ್ಪುರದಲ್ಲಿ ಹತ್ತು ದಿನಗಳು, ಅಲ್ಲಿಂದ ಪರಾಶಿಯಾ ಎಂಬ ಕಲ್ಲಿದ್ದಲು ಗಣಿಯನ್ನು ನೋಡಿಕೊಂಡು ಬರುವ ಕಾರ್ಯಕ್ರಮ ಇತ್ತು. ಹೊರಗಡೆ ಏನೂ ತಿನ್ನಬಾರದೆಂಬ ನಿಯಮವಿಟ್ಟುಕೊಂಡಿದ್ದರಿಂದ ಏನು ಮಾಡುವುದು ಎಂಬ ಯೋಚನೆಗೆ ಇಟ್ಟುಕೊಂಡಿತು. ಇಳಿದುಕೊಂಡ ಕಡೆಯೇ ಸ್ಥಳಾವಕಾಶ ಮಾಡಿಕೊಂಡು ಸ್ವಯಂಪಾಕ ಮಾಡಿಕೊಳ್ಳುವುದು ಎಂದು ನಿಶ್ಚಯಿಸಿದೆ. ಅದಕ್ಕೆ ಬೇಕಾದ ಸೀಮೆಎಣ್ಣೆ ಸ್ಟೌವ್ ಪಾತ್ರೆಗಳನ್ನು ಸಿದ್ಧ ಮಾಡಿಕೊಂಡೆ. ಅಷ್ಟರಲ್ಲಿ ನನಗೆ ತರ್ಕ ಹೇಳಿಕೊಡುತ್ತಿದ್ದ ದೇವರ ಭಟ್ಟರು ಜಬ್ಬಲ್ಪುರದಲ್ಲಿ ತಮಗೆ ಪರಿಚಿತರಾದ ಮುನಿಸಿಪಲ್ ಇಂಜಿನಿಯರ್ ಶ್ರೀಮಾನ್ ಗಂಗಾಧರಯ್ಯನವರಿಗೆ ನನಗೆ ಅಡುಗೆ ಮಾಡಿಕೊಳ್ಳಲು ಅವಕಾಶ ಕೊಡುವಂತೆ ಪ್ರಾರ್ಥಿಸಿ ಕಾಗದ ಬರೆದಿದ್ದರು. ನನ್ನನ್ನು ಅವರು ಅಲ್ಲಿ ಸ್ವಾಗತಿಸುವರೋ ಇಲ್ಲವೋ ಎಂಬ ಅನುಮಾನವಿತ್ತು. ಎಲ್ಲಕ್ಕೂ ಸಿದ್ಧನಾಗಿದ್ದೆ. ರೈಲಿನಲ್ಲಿ ಜಬ್ಬಲ್ಪುರಕ್ಕೆ ಹೋಗಿ ಸೀದಾ ಗಂಗಾಧರಯ್ಯನವರ ಮನೆಗೆ ಹೋದೆ. ಹೋದಾಗ ರಾತ್ರಿ ಒಂದು ಗಂಟೆಯಾದ್ದರಿಂದ ಸುಮ್ಮನೆ ಸಂಧ್ಯಾವಂದನೆ ಮಾಡಿ ಮಲಗಿಬಿಟ್ಟೆ. ಬೆಳಗ್ಗೆ ಪರಿಚಯ ಮಾಡಿಕೊಂಡೆ. ಅವರು ಕೌಶಿಕ ಸಂಕೇತಿಗಳು. ಸಂತೋಷವಾಯಿತು. ಅಡುಗೆ ಮಾಡಿಕೊಳ್ಳಲು ಸ್ವಲ್ಪ ಸ್ಥಳ ಮಾಡಿಕೊಡಬೇಕೆಂದು ಕೇಳಿದೆ.
ಅವರ ಅತ್ತೆಯವರು ಬಂದಿದ್ದರು, ಮೈಸೂರಿನ ಲಕ್ಷ್ಮೀನಾರಾಯಣರಾಯರ ಹೆಂಡತಿ. ಅವರು, ಎಲ್ಲಾದರೂ ಉಂಟೇ, ನೀವು ಅಡಿಗೆ ಮಾಡಿಕೊಳ್ಳುವುದೆಂದರೇನು? ನಾನು ಮಡಿಯಲ್ಲಿಯೇ ಮಾಡುತ್ತೇನೆ, ಊಟ ಮಾಡಿ, ನೀವು ಮಾಡಿಕೊಳ್ಳಕೂಡದು ಎಂದು ಬಿಟ್ಟರು. ನನಗೂ ಅದೇ ಬೇಕಾಗಿತ್ತು. ಬೆಳಗ್ಗೆ ಬಿಸಿನೀರಿನ ಸ್ನಾನ ಅಲ್ಲಿಯ ಡಿಸೆಂಬರ್ ಚಳಿಗೆ ಬಹಳ ಹಿತವಾಗಿತ್ತು. ನಾನು ಒಂಬತ್ತು ಗಂಟೆಗೆಲ್ಲ ನನ್ನ ಸ್ನೇಹಿತರು ಉಪಾಧ್ಯಾಯರು ಇಳಿದುಕೊಂಡಿರುವ ಕಡೆಗೆ ಹೋಗಬೇಕಾಗಿತ್ತು. ಬಿಸಿ ಬಿಸಿಯಾಗಿ ತಿಂಡಿ ಮಾಡಿಕೊಟ್ಟರು. ಹಾಲು ಕುಡಿದು ಹೊರಟೆ. ನಮ್ಮ ಹುಡುಗರೆಲ್ಲ ಒಂದು ಧರ್ಮಶಾಲೆಯಲ್ಲಿ ಉಳಿದುಕೊಂಡಿದ್ದರು. ಅಲ್ಲಿಯೇ ಒಬ್ಬ ಅಡಿಗೆಯವನಿಗೆ ದುಡ್ಡು ಕೊಟ್ಟು ಅಡುಗೆ ಮಾಡಿಸಲು ಏರ್ಪಾಡು ಮಾಡಿಕೊಂಡಿದ್ದರು. ಆ ಚಳಿಯಲ್ಲಿ ಪಾಪ ತಣ್ಣೀರು ಸ್ನಾನ, ತಿಂಡಿ ಇಲ್ಲ, ಎಲ್ಲಾದರೂ ಹೋಟೆಲಲ್ಲಿ ತಿನ್ನಬೇಕು. ನನಗೆ ಸಿಕ್ಕಿದ ಉಪಚಾರವನ್ನು ಕೇಳಿ ಎಲ್ಲರೂ ಹೊಟ್ಟೆ ಕಿಚ್ಚುಪಟ್ಟರು. ಬೆಟ್ಟಗುಡ್ಡಗಳನ್ನು ತಿರುಗಿ ಕೆಲವು ಕಲ್ಲುಗಳನ್ನು ಆಯ್ದುಕೊಂಡು ವಾಪಸ್ಸು ಮನೆಗೆ ಬರುವ ಹೊತ್ತಿಗೆ ಮಧ್ಯಾಹ್ನ ಎರಡು ಗಂಟೆ. ನಾನು ಬಂದ ಮೇಲೆ ಬಿಸಿ ಬಿಸಿಯಾಗಿ ಅನ್ನ ರೊಟ್ಟಿ ಮಾಡಿ ಬಡಿಸಿದರು. ಸಾಯಂಕಾಲ ಹಾಲು, ರಾತ್ರಿ ಬಿಸಿ ಊಟ, ರಾಜೋಪಚಾರ ಅಂತಲೇ ಹೇಳಬಹುದು. ಆದರೆ ನಾನು ಹೋದ ಎರಡೇ ದಿನಗಳಿಗೆ ಗಂಗಾಧರಯ್ಯನವರು ಹೆಂಡತಿ ಅತ್ತೆಯವರೊಡನೆ ಕಾಶಿಯಾತ್ರೆ ಹೋಗುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದರು. ಹಾಗೇ ಹೊರಟೂ ಬಿಟ್ಟರು. ಅವರ ಇಬ್ಬರು ಮಕ್ಕಳನ್ನು ನೋಡಿಕೊಳ್ಳಲು ನಾಗಪುರದಿಂದ ಅವರ ಹೆಂಡತಿ ಅಕ್ಕಂದಿರು, ನಾಗಪುರದ ಅಗ್ರಿಕಲ್ಚರಲ್ ಡೈರೆಕ್ಟರ್ ಸುಬ್ರಾಯರವರ ಧರ್ಮಪತ್ನಿ ಬಂದಿದ್ದರು. ನನ್ನನ್ನು ಅವರೇ ನೋಡಿಕೊಳ್ಳುತ್ತಾರೆಂದು ನನಗೆ ಆಶ್ವಾಸನೆ ಕೊಟ್ಟು ಅವರು ಹೊರಟು ಹೋದರು. ಆಮೇಲೆ ಒಂದು ವಾರ ನಮ್ಮ ಬೆಟ್ಟಗುಡ್ಡಗಳ ಅಲೆತ. ಬೆಳಗ್ಗೆ ಹೋದವನು ಮಧ್ಯಾಹ್ನ ಎರಡೋ ಮೂರೋ ಗಂಟೆಗೆ ಬರುತ್ತಿದ್ದೆ. ನಾನು ಸ್ನಾನ ಮಾಡಿ ಸಿದ್ಧನಾಗುವ ಹೊತ್ತಿಗೆ ಬಿಸಿ ಬಿಸಿಯಾಗಿ ಅನ್ನ ರೊಟ್ಟಿ ಮಾಡುತ್ತಿದ್ದರು. ನಾನೇ ಸಂಕೋಚದಿಂದ, ನಾನು ಬಂದ ಮೇಲೆ ಹೊಸದಾಗಿ ಮಾಡುವ ಶ್ರಮ ಏಕೆ, ಮಕ್ಕಳಿಗೆ ಮಾಡಿರುವುದನ್ನು ನನಗೆ ಹಾಕಿದರಾಯಿತು ಎಂದು ಹೇಳಿದೆ. ಅದಕ್ಕೆ ಅವರು, ಎಲ್ಲಾದರೂ ಉಂಟೇ, ಚಳಿ, ಆರಿ ಹೋಗಿರುವ ಅನ್ನವನ್ನು ಬಡಿಸಲಾರೆ, ನನಗೇನೂ ಕಷ್ಟವಿಲ್ಲ, ಮಾಡಿ ಬಡಿಸುತ್ತೇನೆ ಎಂದು ಹೇಳಿ ನಿತ್ಯವೂ ಅದೇ ರೀತಿ ಮಾಡುತ್ತಿದ್ದರು. ನನ್ನ ಸ್ನೇಹಿತರು ಆಗಾಗ್ಗೆ ಸಾಯಂಕಾಲ ಆ ಮನೆಗೆ ಬರುತ್ತಿದ್ದರು. ನನಗೆ ನಡೆಯುವ ಉಪಚಾರವನ್ನು ಕಂಡು ನಿಜವಾಗಲೂ ಕರುಬುತ್ತಿದ್ದರು. ಹೀಗೆ ಹತ್ತು ದಿನಗಳು ಉಪಚಾರ ಮಾಡಿಸಿಕೊಂಡು ಪರಾಶಿಯ ಎಂಬ ಕಡೆ ಕಲ್ಲಿದ್ದಲು ಗಣಿ ನೋಡಲು ಹೋದೆವು. ಅಲ್ಲಿ ಯಾರಿದ್ದಾರೆ? ಅದೊಂದು ಕುಗ್ರಾಮ. ನಾನೇ ಅನ್ನ ಮಾಡಿಕೊಂಡೆ. ಮೊಸರು ಸಿಗುತ್ತಿತ್ತು. ಬೆಳಗ್ಗೆ ಎದ್ದು ಮೊಸರನ್ನ ಊಟ ಮಾಡಿಕೊಂಡು ಅವರ ಜೊತೆಯಲ್ಲಿ ಕಲ್ಲಿದ್ದಲು ಗಣಿ ನೋಡಲು ಹೊರಟು ಹೋಗುತ್ತಿದ್ದೆ. ಮಧ್ಯಾಹ್ನ ಬಂದು ಅದೇ ಅನ್ನಕ್ಕೆ ಆರಿದ್ದು ಅಮ್ಮ ಕೊಟ್ಟಿದ್ದ ಚಟ್ನಿ ಪುಡಿ ಮೊಸರು ಹಾಕಿಕೊಂಡು ಊಟ ಮಾಡುತ್ತಿದ್ದೆ. ಇದು ಎರಡೇ ದಿನ.
ಆಮೇಲೆ ಅಲ್ಲಿಂದ ವಾಪಸ್ ಹೊರಟೆವು. ಹೋಗುವಾಗಲೂ ಜಬ್ಬಲ್ಪುರದ ಮೇಲೆ ಹೋಗಬೇಕಾಗಿತ್ತು. ನನ್ನ ಸ್ನೇಹಿತ ಪರಮಲಾಲ್ ಜೇಡಿಯಾ ಎಂಬವನು ಆ ಕಡೆಯವನು. ವಜ್ರದ ಗಣಿಗಳಿರುವ ಪನ್ನ ಅವನ ಊರು. ಅವನ ತಂದೆಯವರೂ ವಜ್ರದ ಕೆಲಸ ಮಾಡುವವರು. ಅವನು ವಾಪಸ್ಸು ಹೋಗುವಾಗ ತನ್ನ ಊರಿಗೆ ಬಂದು ಹೋಗಬೇಕೆಂದು ಬಹಳ ದುಂಬಾಲ ಬಿದ್ದಿದ್ದ. ಹೊರಟೆವು. ಅವನ ಊರಿಗೆ ಹೋಗಿ ಮನೆಗೆ ಹೋಗುವ ಹೊತ್ತಿಗೆ ಗಣಿಯಲ್ಲಿ ವಿಪರೀತ ನಡೆದಿದ್ದರಿಂದಲೋ ಏನೋ ಎರಡು ಪಾದಗಳೂ ಊದಿ ಕುಂಟಿಕೊಂಡು ನಡೆಯುವ ಸ್ಥಿತಿಗೆ ಬಂದಿತ್ತು. ಸಾಯಂಕಾಲ ಅವರ ಊರಿಗೆ ಹೋದೆವು. ಅವರು ಕ್ಷತ್ರಿಯರು. ಆಗ ಅಡುಗೆ ಮಾಡಿಕೊಳ್ಳಲು ನನಗೆ ಸೋಂಬೇರಿತನ. ಬಾಳೆಹಣ್ಣು ಹಾಲು ಕುಡಿದು ಮಲಗಿದೆ. ಅವರು ಹಾಲು ತಂದು ಕೊಟ್ಟಾಗ ಸ್ವಲ್ಪ ಗಾಬರಿಯೇ ಆಯಿತು. ಸುಮಾರು ಅರ್ಧ ಸೇರು ಹಿಡಿಯುವಂಥ ಲೋಟದಲ್ಲಿ ಪೂರ್ತಿ ತಂದು ಕೊಟ್ಟಿದ್ದಾನೆ. ನನ್ನ ಗಾಬರಿ ನೋಡಿ ನನ್ನ ಸ್ನೇಹಿತ ಬೇರೆ ಥರ ಅರ್ಥ ಮಾಡಿಕೊಂಡು, ಸ್ವಾಮೀಜಿ, ಹಾಲು ಶುದ್ಧವಲ್ಲ, ನೀರು ಬೆರೆಸಿರಬಹುದು ಎಂದು ಯೋಚಿಸಿದ್ದೀರಾ? ನಾಳೆ ಕರೆದುಕೊಂಡು ಹೋಗುತ್ತೇನೆ. ಊರಿನಲ್ಲಿ ಯಾರಿಗಾದರೂ ಹಾಲಿಗೆ ನೀರು ಬೆರೆಸಿ ಮಾರಬಹುದೆಂಬ ವಿಷಯ ಏನಾದರೂ ತಿಳಿದಿದೆಯೇ ಕೇಳಿ. ಅವರಿಗೆ ಗೊತ್ತೇ ಇಲ್ಲ. ಆದ್ದರಿಂದ ಧೈರ್ಯವಾಗಿ ಕುಡಿಯಿರಿ ಅಂದ. ನಾನೇ ಇಲ್ಲಪ್ಪ, ಇಷ್ಟು ಹಾಲನ್ನು ಕುಡಿಯಲು ಸಾಧ್ಯವೇ ಎಂದು ಗಾಬರಿಪಟ್ಟೆ ಎಂದು ಹೇಳಿ ಕುಡಿದು ಮಲಗಿದೆ. ಅವರ ತಂದೆ ನನ್ನ ಊದಿದ ಕಾಲಿಗೆ ಬೆಚ್ಚಗೆ ಅರಿಸಿನ ಹರಳೆಣ್ಣೆಯ ಪೋಲ್ಟೀಸು ಮಾಡಿ ಕಟ್ಟಿ ನನ್ನನ್ನು ಮಂಚದ ಕೆಳಗೆ ಕೆಂಡ ತುಂಬಿದ ಅಗ್ಗಿಷ್ಟಿಕೆ ಇಟ್ಟು ಮಾರನೇ ದಿನಕ್ಕೆ ನಾನು ಅಡಿಗೆ ಮಾಡಿಕೊಳ್ಳಲು ಎಲ್ಲ ಸಿದ್ಧ ಮಾಡಿಕೊಟ್ಟರು. ಚಳಿ ತಡೆಯಲು ಅಸಾಧ್ಯವಾದುದರಿಂದ ಅವರುಗಳ ಹೃದಯವಂತಿಕೆ ಅನುಕರಣೀಯ. ಬೆಳಗ್ಗೆ ಎದ್ದು ಸ್ನಾನಕ್ಕೆ ಹೇಗೆ ಎಂದು ಕೇಳಿದೆ. ಊರಿನವರೆಲ್ಲರೂ ಹತ್ತಿರದಲ್ಲಿಯೇ ಹರಿಯುವ ತೊರೆಗೆ ಹೋಗಿ ಸ್ನಾನ ಮಾಡುತ್ತಾರೆ ಎಂದು ತಿಳಿಯಿತು. ನಾವೂ ಅಲ್ಲಿಗೆ ಹೊರಟೆವು. ಸ್ವಲ್ಪ ಬೇಗನೆ ಹೊರಟಿದ್ದೆವು. ಊರಿನವರೆಲ್ಲ ಚಳಿಗೋಸ್ಕರ ಸ್ವಲ್ಪ ಬಿಸಿಲು ಹೊತ್ತಿದ ಮೇಲೆ ಬರುತ್ತಾರೆಂದು ತಿಳಿಯಿತು. ನಾನು ಸ್ನಾನ ಮಾಡಿ ಸಂಧ್ಯಾವಂದನಾದಿಗಳನ್ನು ಮುಗಿಸಿ ಹೊರಡುವ ಹೊತ್ತಿಗೆ ಬಿಸಿಲೇರಿತ್ತು. ಶುಭ್ರವಾದ ಕಚ್ಚೆ ಪಂಚೆ, ಉತ್ತರೀಯ, ಕಂಕುಳಲ್ಲಿ ಕೃಷ್ಣಾಜಿನ, ಕೈಯಲ್ಲಿ ಕಾಶಿಯ ಹಿತ್ತಾಳೆ ಕಮಂಡಲು, ಹಣೆಯಲ್ಲಿ ವಿಭೂತಿ ಹಾಕಿಕೊಂಡು ವಾಪಸ್ಸು ಮನೆಗೆ ಬರುತ್ತಿದ್ದರೆ ಊರಿನವರೆಲ್ಲ ಆಗ ಸ್ನಾನಕ್ಕೆ ಹೋಗುತ್ತಿದ್ದರು. ನನ್ನನ್ನು ನೋಡಿ ಪ್ರತಿಯೊಬ್ಬರೂ ಅಲ್ಲಲ್ಲೇ ದೀರ್ಘದಂಡ ನಮಸ್ಕಾರ ಮಾಡುತ್ತಿದ್ದರು. ನನಗೆ ಆಶ್ಚರ್ಯ, ಸಂಕೋಚ. ಜೇಡಿಯಾನನ್ನು ಕೇಳಿದೆ. ಅವನು, Swamiji, they have taken you to be a saint ಎಂದು ಹೇಳಿದ. ಆ ಮುಗ್ಧ ಜನಗಳ ಹೃದಯ ಸಂಪನ್ನತೆಯನ್ನು ಕಂಡು ಮೂಕನಾದೆ. ನನ್ನ ವೇಷವನ್ನೇ ನೋಡಿ ಋಷಿ ಎಂದು ತಿಳಿದುಕೊಂಡು ಭಕ್ತಿಯಿಂದ ನಮಸ್ಕರಿಸುವ ಈ ಸಂಸ್ಕೃತಿ ಇರುವವರ ಮಧ್ಯೆ ನಿಜವಾಗಲೂ ಅಂತಃಕರಣದಿಂದಲೂ ಋಷಿಯಾಗಿರತಕ್ಕಂಥವರು ಬಂದರೆ ಅವರು ಲೋಕವಂದ್ಯರಾಗುತ್ತಾರಲ್ಲವೇ ಎಂದು ಅಂದುಕೊಂಡೆ.
ಮನೆಗೆ ಬಂದು ಅಡುಗೆ ಮಾಡಿಕೊಂಡೆ, ಅವರಿಗೂ ಕೊಟ್ಟೆ. ಊಟ ಮಾಡಿದರು. ತುಂಬಾ ರುಚಿಯಾಗಿದೆ ಎಂದು ಹೊಗಳಿದರು. ಸಾಯಂಕಾಲ ಹೊರಡಬೇಕು ಎನ್ನುವಾಗ ಅವರ ತಂದೆ ನನ್ನ ಕೈಯಲ್ಲಿ ಒಂದು ದೊಡ್ಡ ಟಿನ್ ತುಪ್ಪ, ಸುಮಾರು ಎರಡು ಕೆಜಿ ಕೊಟ್ಟರು. ನಾನು ತೆಗೆದುಕೊಳ್ಳಲು ಅನುಮಾನಿಸುತ್ತಿದ್ದಾಗಲೇ ಅವರೇ ಕೇಳಿದರು, ಈ ತುಪ್ಪದಲ್ಲಿ ಏನಾದರೂ ಮಿಶ್ರವಾಗಿರುತ್ತದೆಂದು ಯೋಚಿಸುತ್ತಿದ್ದೀರಾ? ಬನ್ನಿ, ಇಲ್ಲಿ ಅಂಗಡಿಗಳಿಗೆ ಕರೆದುಕೊಂಡು ಹೋಗುತ್ತೇನೆ. ಅವರಿಗೆ ಯಾರಿಗಾದರೂ ಬೆಣ್ಣೆ ಕಾಸಿದ ತುಪ್ಪ ಬಿಟ್ಟು ಬೇರೆ ಯಾವುದಾದರೂ ತುಪ್ಪ ಇದೆ ಅನ್ನುವ ವಿಷಯ ಏನಾದರೂ ಗೊತ್ತಿದ್ದರೆ ನಾನು ಊರು ಬಿಟ್ಟು ಹೋಗುತ್ತೇನೆ ಎಂದು ಚಾಲೆಂಜ್ ಮಾಡಿದರು. ಹಾಗೇ ಪೇಟೆ ಬೀದಿಗೆ ಹೋದಾಗ ನೋಡಿದಾಗ ಯಾವ ಅಂಗಡಿಯಲ್ಲೂ ಡಾಲ್ಡಾ ಆಗಲಿ ಯಾವ ವನಸ್ಪತಿಯಾಗಲಿ ಇರಲಿಲ್ಲ. ಅಂಥ ಸತ್ಯವಂತ ರುಜು ಸ್ವಭಾವದ ಜನ ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿಯೂ ಇದ್ದಾರಲ್ಲ ಎಂದು ಹೆಮ್ಮೆಪಟ್ಟೆ. ಸಾಯಂಕಾಲ ಹೊರಟು ಕಟ್ನಿ ಎಂಬ ಜಾಗಕ್ಕೆ ಬಂದು ಅಲ್ಲಿಂದ ಜಬ್ಬಲ್ಪುರಕ್ಕೆ ರೈಲಿನಲ್ಲಿ ಹೋದೆ. ಅಲ್ಲಿ ಇಳಿದೆ. ವಾರಣಾಸಿಗೆ ಬೇರೆ ರೈಲು ಹತ್ತಬೇಕು. ನಾನು ಹೋದಾಗ ಮಧ್ಯಾಹ್ನ ಹನ್ನೆರಡು ಗಂಟೆ. ಪುನಃ ರೈಲು ಇದ್ದದ್ದು ಮೂರು ಗಂಟೆಗೆ. ನನಗೆ ಸ್ನಾನವಿಲ್ಲ, ಆಹಾರವಿಲ್ಲ, ಮೂರು ಗಂಟೆ ಅವಕಾಶವಿದೆ. ಗಂಗಾಧರಯ್ಯನವರ ಮನೆಗೆ ಏಕೆ ಹೋಗಿ ಬರಬಾರದು ಎಂದು ಯೋಚಿಸಿ ಸೈಕಲ್ ರಿಕ್ಷಾ ಮಾಡಿಕೊಂಡು ಹೊರಟು ಬಿಟ್ಟೆ. ಅವರಿಗೆ ವಿಷಯ ತಿಳಿಸಿರಲಿಲ್ಲ. ದಿಢೀರೆಂದು ಹೋಗಿ ಇಳಿದಾಗ ಗಂಗಾಧರಯ್ಯನವರ ಹೆಂಡತಿ ಅಕ್ಕನವರು ಇದ್ದರು. ಬನ್ನಿ ಬನ್ನಿ ಎಂದು ಹೃತ್ಪೂರ್ವಕವಾಗಿ ಸ್ವಾಗತಿಸಿದರು. ನಾನು ಎರಡು ಗಂಟೆಗೇ ಹೊರಟು ಬಿಡಬೇಕು, ಸ್ನಾನ ಸಂಧ್ಯಾವಂದನೆ ಮಾಡಿಕೊಂಡು ಹೋಗೋಣವೆಂದು ಬಂದೆ ಎಂದು ಹೇಳಿದೆ. ಅವರು ಚಡಪಡಿಸುತ್ತಾ, ವಿಷಯ ತಿಳಿಸದೆ ಎಂಥ ಕೆಲಸ ಮಾಡಿದಿರಿ? ಇವತ್ತು ಸಾಯಂಕಾಲ ಅವರೆಲ್ಲರೂ ಕಾಶಿಯಿಂದ ಬರುತ್ತಾರೆಂದು ಅಡುಗೆ ಎಲ್ಲ ಖಾಲಿ ಮಾಡಿ ಪಾತ್ರೆ ತೊಳೆದಿಟ್ಟು ಬಿಟ್ಟಿದ್ದೇನೆ. ಚಿಂತೆಯಿಲ್ಲ, ನೀವು ಸ್ನಾನ ಮಾಡಿಕೊಂಡು ಬನ್ನಿ ಎಂದರು. ನಾನು ಸ್ನಾನ ಮಾಡಿಕೊಂಡು ಬರುವ ವೇಳೆಗೆ ಅವರು ತೋಟದಿಂದ ಒಂದು ಪಡವಲಕಾಯಿ ಕಿತ್ತುಕೊಂಡು ಬಂದು ಪಲ್ಯ ಮಾಡಿ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡಿ ಸಿದ್ಧವಾಗಿದ್ದರು. ಊಟ ಮಾಡಿದ ತೃಪ್ತಿಯಾಯಿತು. ಹೊರಡುವಾಗ ನನ್ನ ಹತ್ತಿರ ಬಂದು ಒಂದು ಪೊಟ್ಟಣವನ್ನು ಕೊಟ್ಟು, ನೀವು ಕಾಶಿಗೆ ತಲುಪುವುದು ನಾಳೆ ಬೆಳಗ್ಗೆ, ರೈಲಿನಲ್ಲಿ ನೀವು ಬೇರೆ ಏನೂ ತೆಗೆದುಕೊಳ್ಳುವುದಿಲ್ಲವೆಂದು ಗೊತ್ತು. ಇದರಲ್ಲಿ ನಾಲ್ಕು ರೊಟ್ಟಿ, ತುಪ್ಪ, ಸಕ್ಕರೆ ಇಟ್ಟಿದ್ದೇನೆ, ರಾತ್ರಿ ತಿನ್ನಬೇಕು ಎಂದು ಆಗ್ರಹಪೂರ್ವಕವಾಗಿ ಕೊಟ್ಟರು. ಯಾವುದೋ ಸಂಬಂಧವಿಲ್ಲದ ವ್ಯಕ್ತಿಗೆ ಅವರು ಮಾಡಿದ ಉಪಚಾರವನ್ನು ಕಂಡು ಮೂಕನಾದೆ. ಕೃತಜ್ಞತೆಯಿಂದ ಹೃದಯ ತುಂಬಿತು. ಅಮ್ಮ, ನನ್ನ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಂಡಿದ್ದೀರಿ. ನಿಮಗೆ ನನ್ನ ಕೃತಜ್ಞತೆಯನ್ನು ಹೇಗೆ ತಿಳಿಸಬೇಕು ಎನ್ನುವುದು ತಿಳಿಯುತ್ತಿಲ್ಲ. ಇಗೋ, ನಿಮ್ಮ ಪಾದಗಳಲ್ಲಿ ನಮಸ್ಕರಿಸುತ್ತೇನೆ, ಆಶೀರ್ವದಿಸಿ ಎಂದು ಹೇಳಿ ಅವರ ಪಾದಗಳಲ್ಲಿ ತಲೆಯಿಟ್ಟು ನಮಸ್ಕರಿಸಿ ಕಣ್ಣೀರಿಂದ ಪಾದಗಳನ್ನು ತೊಳೆದೆ. ಅವರೂ ಸಂತೋಷದಿಂದ ಕಣ್ಣೀರು ಬಿಡುತ್ತಾ ನಿಂತಿದ್ದರು. ಸ್ಟೇಷನ್ನಿಗೆ ಹೊರಟು ಬಿಟ್ಟೆ. ಪುನಃ ಈ ಜನ್ಮದಲ್ಲಿ ಅವರನ್ನು ಸಂಧಿಸುತ್ತೇನೋ ಇಲ್ಲವೋ ಎಂದುಕೊಂಡಿದ್ದೆ. ಈಗ ಹದಿನೈದು ವರ್ಷಗಳ ಕೆಳಗೆ ಮೈಸೂರಿಗೆ ಬಂದಿದ್ದಾಗ ಅವರು ಇಲ್ಲಿಯೇ ಬೊಜ್ಜಣ್ಣ ಲೇನ್ನಲ್ಲಿ ಇದ್ದಾರೆಂದು ತಿಳಿಯಿತು.
ಹೋಗಿದ್ದೆ, ಮರೆತು ಬಿಟ್ಟಿದ್ದರು. ಅದು ಉಪಕಾರ ಮಾಡುವವರ ಸ್ವಭಾವ. ನಾನೇ ಪರಿಚಯ ಮಾಡಿಕೊಟ್ಟೆ. ಆಗ ಜ್ಞಾಪಕಕ್ಕೆ ಬಂತು. ಆ ವೇಳೆಗೆ ಗಂಗಾಧರಯ್ಯನವರು ದಿವಂಗತರಾಗಿದ್ದರು. ಅಮ್ಮನಿಗೆ ನಮಸ್ಕರಿಸಿ ಚರಿತಾರ್ಥತೆಯ ಆನಂದದಲ್ಲಿ ಬಂದೆ. ಅಂಥ ಹೃದಯ ಸಂಪನ್ನರನ್ನು ನೆನೆಸಿಕೊಂಡ ದಿವಸವೇ ಪುಣ್ಯ ದಿನವಲ್ಲವೇ? ಈಗಲೂ ಮಹಾಲಯ ಶ್ರಾದ್ದದಲ್ಲಿ ಪಿಂಡ ಪ್ರದಾನ ಮಾಡುವಾಗ ಅವರನ್ನು ಸ್ಮರಿಸಿಕೊಳ್ಳುತ್ತೇನೆ. ನಾನು ಅವರಿಗೆ ಸಲ್ಲಿಸುವ ಕೃತಜ್ಞತೆ ಅಷ್ಟೇ.